ಹಾಂ
ಒಂದು ವರ್ಷ 55 ಬಂತು, ಒಂದು ವರ್ಷ 60 ಬಂತು, ಒಂದು ವರ್ಷ ಮತ್ತು 58 ಬಂತು.
ಹಾಂ ಹಾಂ ಕ್ವಿಂಟಲ್.
ಹ್ಞೂ, ಕ್ವಿಂಟಲ್ ಅಡಿಕೆ ಹಸಿ ಅಡಿಕೆ.
ಹಾಂ, ಹಸಿ ಅಡಿಕೆ, ಹಸಿ ಅಡಿಕೆ. ಹಾಂ,
ಆಮೇಲೆ ಇದು ಮಾಡಾಕತ್ತಿದ್ದ ನಾನು ಒಂದು 120 ಲೆಕ್ಕ ಹೋಗೈತ್ರಿ ಸರ್ ಅದು.
ಈಗೇನು ಕೈ ಹಿಡ್ಕೊಂಡ್ರೆ ಏನು ರೀ ಅದು?
ಸರ್, ಇದು ಅಡಿಕೆ ಹಿಂಗಾರ ಸರ್.
ಹಿಂಗಾರು ಅಂತಾರಲ್ಲ, ಇದು ನೋಡ್ರಿ ಎಷ್ಟು ಚೆನ್ನಾಗಿದೆ ಸರ್.
ಇದು ಸರ್ ಇದು.
ಈ ಥರ ಈಗ ಥರ ಹಿಂಗಾರುಗಳಲ್ಲಿ ಏನಾದ್ರು ನಾವು ಬದಲಾವಣೆ ಆದರೆ ಒಂದು 12ರಿಂದ 15 kg ಗೊನೆ ಬರುತ್ತೆ ರೀ ಇದು. ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕು ಕಚವಿನಂತ ಊರಲ್ಲೇ ಸಂಗಪ್ಪ ದೊಡ್ಡಬಸವಣ್ಣ ಅಂತೇಳಿ. ಹಿಂದಿನ ವರ್ಷ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೆ ಇದನ್ನು. ಈ ವರ್ಷ ಈಗ ಆಲ್ರೆಡಿ ಗ್ರೀನ್ ಪ್ಲಾಂಟ್ ಪ್ರಾಡಕ್ಟ್ ಬಳಸಕತ್ತಿದ್ರು, 6ನೇ ವರ್ಷ ಅಂತ ಹೇಳಿದ್ದಾರೆ. ಆ ವಿಚಾರನ ಅವರು ಸಂಪೂರ್ಣ ಅವ್ರ ಬಾಯಿಂದ ತೊಗೊಳೋಣ. ಎಷ್ಟು ಗಿಡ ಇದೆ, ಎಷ್ಟು ಎಕರೆ ಇದೆ, ಜೊತೆಗೆ ಅವ್ರು ಇಳುವರಿ ಎಷ್ಟು ತಗೊಂತಿದ್ದಾರೆ, ಜೊತೆಗೆ ಇದಕ್ಕೆ ರಾಸಾಯನಿಕ ಗೊಬ್ಬರಗಳು ಏನಾದ್ರು ಬಳಸ್ತಾ ಇದಾರೋ ಅಥವಾ ಬರೀ ಗ್ರೀನ್ ಪ್ಲಾಂಟ್ ಮಾತ್ರ ಮಾಡ್ತಾ ಇದಾರೋ ಏನು ಅಂತ ವಿಚಾರಗಳನ್ನ ಅವ್ರ ಬಾಯಿಂದನೇ ಅನುಭವಗಳು ತಗೊಂತ ವಿಷಯಗಳನ್ನ ಹಂಚ್ಕೊಳ್ಳೋಣ. ಫಸ್ಟ್ ಇಲ್ಲಿ ತೆಂಗಿನ ಗಿಡನೂ ಸಹಿತ ಸುತ್ತ ತೆಂಗಿನ ಗಿಡ ಇದೆ ಇವ್ರ ಗಿಡದಲ್ಲೇ. ಆ ತೆಂಗಿನ ಗಿಡದಲ್ಲೂ ಸಾಕಷ್ಟು ಬದಲಾವಣೆಗಳನ್ನ ಅವ್ರು ಕಂಡಿದ್ದಾರೆ, ಆ ರಿಸಲ್ಟನ್ನು ಹೇಳ್ತಾ ಇದ್ದಾರೆ. ಆ ವಿಚಾರಗಳನ್ನ ಅವರ ಅನುಭವಗಳನ್ನು ಸ್ವಂತ ಅನುಭವದ ಮೂಲಕ ತಗೊಳ್ಳೋಣ. ಸರ, ಸಂಗಣ್ಣರ ತಮ್ಮದು ಆಲ್ರೆಡಿ ಹಿಂದಿನ ವಿಡಿಯೋಗಳು ಸಾಕಷ್ಟು ಜನರಿಗೆ, ರೈತರಿಗೆ ಸಾಕಷ್ಟು ಜನರಿಗೆ ಮುಟ್ಟಿದೆ.
ಮುಟ್ಟೆ ಸರ್.
ಈಗ ಒಂದು ಎರಡನೇ ವಿಡಿಯೋ ಅಂದರೆ ಈ ವರ್ಷದ ವಿಡಿಯೋ ಮಾಡ್ತಾ ಇದ್ದೀನಿ. ಒಂದು ವರ್ಷದ ಹಿಂದ್ಗಡೆ ಮಾಡಿದ್ವಿ ನಾವು.
ಹೌದು ಸರ್.
ಅಂದಾಜಾಗಿ ಎಷ್ಟನೇ ವರ್ಷ ಸರ್ ತೋಟದ?
ಇದು 22ನೇ ವರ್ಷ ಸರ್.
22ನೇ ವರ್ಷ ಸರ್.
ಹ್ಞೂ ಸರ್.
ಅಲ್ಲಿಂದ ಇಲ್ಲಿ ತನಕ ಟೋಟಲ್ ನೀವು ರಾಸಾಯನಿಕ ಗೊಬ್ಬರಗಳು ಎಷ್ಟು ಸಲ ಬಳಸ್ತಿದ್ರಿ ವರ್ಷಕ್ಕೆ ಅವಾಗ ಹಿಂದೆಲ್ಲ?
ಹಿಂದೆ ಯಾವಾಗ ಬಳಸಿಲ್ಲ ಸರ್, ಸಗಣಿ ಗೊಬ್ಬರ ಹಾಕಿದ್ವಿ ರೀ.
ಒಟ್ಟು ರಾಸಾಯನಿಕ ಗೊಬ್ಬರ ಯಾವಾಗ ಬಳಸಿಲ್ಲ, ತಪ್ಪಿ ಗೊಬ್ಬರ ಬಳಸಿದ್ರಿ.
ಈಗ 6 ವರ್ಷದಿಂದ ಇದು ಗ್ರೀನ್ ಪ್ಲಾಂಟ್ ಮಾಡ್ತೀವಿ.
ಗ್ರೀನ್ ಪ್ಲಾಂಟ್ ಬಳಸಕತ್ತೆ 6 ವರ್ಷ ಆಯ್ತು.
ಹ್ಞೂ.
ಅದಕ್ಕಿಂತ ಮೊದಲು ನೀವು ರಾಸಾಯನಿಕ ಬಳಸಿಲ್ಲ, ನಂತರನೂ ಸಹಿತ ಈಗ ರಾಸಾಯನಿಕ ಬಳಸಕತ್ತಿಲ್ಲ.
ಇಲ್ಲ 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 ಸರ್. ಇಲ್ಲ ಇಲ್ಲ,
ಈಗ ಗ್ರೀನ್ ಪ್ಲಾಂಟ್ ಮಾತ್ರ ಯೂಸ್ ಮಾಡ್ತಾ ಇದ್ರಿ. ಮತ್ತು ಗ್ರೀನ್ ಪ್ಲಾಂಟ್ ಜೊತೆಗೆ ಬೇರೆ ಏನಾದ್ರು ಬಳಸ್ತಾ ಇದ್ದೀರಾ?
ಏನಿಲ್ಲ ಸರ್.
ಅಲ್ಲ, ಏನಾದ್ರು ಕೆಮಿಕಲ್ ಮಿಕ್ಸ್ ಮಾಡಿ DAP complex ಅಥವಾ ಆ ಥರ?
ಯಾವುದೇನಿಲ್ಲ. ಇಲ್ಲ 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 ರೀ, ಯಾವುದೂ ಇಲ್ಲ.
ಸರ್, ಈಗ ಆಲ್ರೆಡಿ ನೀವು ಬಳಸ್ತಾ ಇರೋದು 6ನೇ ವರ್ಷ ಅಂತ ಹೇಳಿದ್ರಿ.
ಹೌದು ಸರ್.
ಈಗ 5ನೇ ವರ್ಷದ ಆಲ್ರೆಡಿ ಮುಗಿದಿದೆ, 6ನೇ ವರ್ಷದ ಈಗ ಪಾದಾರ್ಪಣೆ ಮಾಡ್ತಾ ಇದ್ರಿ.
20.
ಈಗ ಆಲ್ರೆಡಿ ರೆಡಿ ಇಟ್ಕೊಂಡಿದ್ರಿ.
ಹ್ಞೂ,
ಈ ವರ್ಷ ಮಳೆ ಲೇಟಾಗಿ ಕಟಿಂಗ್ ಆಗೋದು ಲೇಟ್ ಆಗಿದೆ, ಹೌದಾ?
ಹೌದು ಸರ್.
ಈಗ ಅಂದಾಜು ಗ್ರೀನ್ ಪ್ಲಾಂಟ್ ಪ್ರಾಡಕ್ಟ್ ಬಳಸಿದ ಮೇಲೆ ನಿಮಗೆ ಅನುಕೂಲ ಅನ್ಸುತ್ತೋ ಅಥವಾ ನಾರ್ಮಲ್ ಅನ್ಸುತ್ತಾ ಇಳುವರಿ ವಿಚಾರದಲ್ಲೇ?
ಎಲ್ಲ ಚಾಲು ಉದುರಿ ಬಿಡತ್ತೆ ನೋಡಿ. ಅನುಕೂಲ ಅನ್ಸೈತೆ.
ಈಗ ವರ್ಷಕ್ಕೆ ವರ್ಷ ವರ್ಷಕ್ಕೆ ವರ್ಷ ವರ್ಷಕ್ಕೆ ವರ್ಷ ಇಂಪ್ರೂವ್ಮೆಂಟ್ ಆಗ್ತಾಯಿದೆ.
ಡಬಲ್ ಆಗೈತೆ. 4 ವರ್ಷ ಬಿಡ ಡಬಲ್ ಹಾಕ್ಯಂತಾರ ಬಂತು ರೀ.
ಹಾಂ, ಅದ ಲೆಕ್ಕ ಅಂದರೆ ಒಂದು ಲೆವೆಲ್ ಕಾಯ್ಕೊಂಡಿದೆ.
ಈಗ ಅದ ಎಕರೆ ಅಂತದ್ರಿ. ಈಗ ಲೆವೆಲ್ ಕಾಯ್ಕೊಂತ ನೋಡಿದ್ರಿ 1 ಕ್ವಿಂಟಲ್ ಕಡಿಮೆ ಹೆಚ್ಚು ಅಷ್ಟು.
ಅಂದರೆ ಇಳುವರಿ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಅಂತಾರಲ್ಲ, ಅಷ್ಟೇ ಆ ಲೆಕ್ಕದಲ್ಲಿ ಮೇಂಟೆನೆನ್ಸ್ ಆಗ್ತಾಯಿದೆ.
ಹೌದು, ಒಣ ಅಡಿಕೆ ರೀ, ಮತ್ತು ಹಸಿ ಅಡಿಕೆ ಅಲ್ಲ.
ಹಾಂ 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 ಸರ್, ಈಗ ಅಂದಾಜು ಕಾಯಿ ಬಿಡ್ತಕ್ಕಂಥ ಅಷ್ಟು ಎಷ್ಟು ಗಿಡ ರೀ ಸರ್ ಇದು ಟೋಟಲ್? ಇದು
ಇದು 860 ಗಿಡ ಅದಾವ್ರಿ ಸರ.
860 ಗಿಡ ಕಾಯಿ ಬಿಡೋದು.
ಸಾಗುಣಿ 111 ಆಗ್ಯಾವ ರೀ.
ಹಾಂ
ಆಮೇಲೆ ಸುತ್ತಲೂ ತೆಂಗಿನ ಇರೋದ್ರಿಂದ ಒಂದು 80 ಗಿಡ ಕಾಯಿ ಬಿಡಲ್ಲ ರೀ ಅವು.
ಹಾಂ, ನೀವು ಲೆಕ್ಕ ಮಾಡಿರಿ, ಇದು ಪಕ್ಕ ಲೆಕ್ಕ ಮಾಡಿರಿ.
ಲೆಕ್ಕ ಮಾಡ್ಯಾವ ಸರ್. ಹ್ಞೂ, ಲೆಕ್ಕ ಮಾಡ್ಯಾವ
ಹಾಂ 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 ಅಂದರೆ ಸುತ್ತ ಕಾಯಿ ಬಿಡೋದು ಎಷ್ಟು, ಕಾಯಿ ಬಿಡದೇ ಇರೋದೆಷ್ಟು ಎಲ್ಲ ಗೊತ್ತಾಗಿದೆ.
ಗೊತ್ತಾಗೈತೆ ರೀ.
ಹಾಂ ಹಾಂ, ಈಗ ಈ ಕಾಯಿ ಬಿಡ್ತಾ ಇರೋದು ಎಷ್ಟು ಅಂದ್ರಿ?
ಕಾಯಿ ಬಿಡೋದು 650 ಲೆಕ್ಕ ಬರುತ್ತೆ ಸರ್.
650 ಕಾಯಿ ಬಿಡ್ತತೆ. ಈಗ ಅಂದ್ರೆ ಸಾಗುಣಿ ಬಿಟ್ಟು ಸುತ್ತು ಕಾಯಿ ಬಿಡಲಾರ್ದು ಬಿಟ್ಟು ಲೆಕ್ಕ ಹಿಡಿದ್ರೆ 650 ಕಾಯಿ ಬಿಡ್ತೈತೆ ಸರ್.
ಹ್ಞೂ, ಹೌದು ಹೌದು. ಹ್ಞೂ ಹ್ಞೂ
650ಕ್ಕೆ ಹಿಂದಿನ ವರ್ಷದ ಇಳುವರಿ ಅಂದಾಜು ಎಷ್ಟಾಗಿತ್ತು ನಿಮ್ಮದು? ಈಗ ನೀವೇ ಕೇಣಿ ಮಾಡ್ತಾಯಿದ್ರಲ್ಲ, ಅದ್ರ ಹಿಂದ್ಗಡೆ ಕೇಣಿ ಎಲ್ಲ ಬೇರೆ ಕೊಡ್ತಾ ಇದ್ರಲ್ಲ, ಎಷ್ಟು ಕೊಡ್ತಾಯಿದ್ರಿ ಸರ್ ತೋಟನ ಇದನ್ನು?
ಹ್ಞೂ ಸರ್. ಹ್ಞೂ, ಅವಾಗ 3.5 ಲಕ್ಷ ಕೊಡ್ತಿದ್ರು ರೀ.
3,50,000.
50,000. ಆಮೇಲೆ 4 ಲಕ್ಷಕ್ಕೆ ಬಂದ್ರು ರೀ.
ಲಾಸ್ಟ್ 4 ಲಕ್ಷಕ್ಕೆ ಬಂದರು.
ಹ್ಞೂ.
ಅಂದರೆ ಇಳುವರಿ ಮತ್ತೆ ಜಾಸ್ತಿ ಆಯ್ತು ಅಂತ ಹೇಳಿ 4 ಲಕ್ಷಕ್ಕೆ ಬಂದರು.
ಇಲ್ಲ ಸರ, ದೋಟಿ ಹಾಕಬೇಕಾರೆ 4 ಲಕ್ಷಕ್ಕೆ ಬಂದ್ರಿ ಸರ್ ಅವ್ರ.
ಹಾಂ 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 ಅಂದರೆ ಈಗ ನೀವು ಅಂದಾಜಾಗಿ ಬೇಸಾಕತ್ರಲ್ಲ, ನೀವೇ ಕೇಣಿ ತೊಗೊಂಡು ಅಥವಾ ನೀವೇ ಸ್ವಂತ ಮಾಡಿ ಮಾಡ್ಕೊಳಕತ್ರಿ.
ಹ್ಞೂ. ಹೌದು ಸರ್.
ಆ ಒಂದು ಮೇರೆಗೆ ನಿಮಗೆ ಈಗ ನೀವೇನು ಸ್ವಂತ ಮಾಡ್ತಾ ಇದ್ದೀರಲ್ಲ, ಈಗ ಅಂದಾಜು ಎಷ್ಟು ಬರ್ತಾ ಇದೆ ಇಳುವರಿ ಈಗ?
ಹ್ಞೂ. ಈಗ 8 ಲಕ್ಷ ಬಂತ್ರಿ ಲಾಸ್ಟ್ ಇಯರ್.
8 ಲಕ್ಷ ಆಗಿದೆ.
ಹ್ಞೂ.
ಅಂದ್ರೆ ಒಣ ಅಡಿಕೆ ಮಾಡಿ.
ಒಣ ಅಡಿಕೆ ಮಾಡಿ.
ಒಣ ಅಡಿಕೆ ಮಾಡಿ ನೀವೇ ಸ್ವಂತ ಮಾಡಿಸಿ ಎಲ್ಲ ಮಾಡ್ತಾಯಿದ್ರಿ.
ಹ್ಞೂ ರೀ.
ಖರ್ಚು ಈಗ ನಿಮಗೆ ಅದು ಖರ್ಚೆಲ್ಲ ತೆಗೆದ್ರೆ ಇನ್ನೂ ಎಷ್ಟು ಉಳಿತೈತಿ?
ಖರ್ಚೆಲ್ಲ ತೆಗೆದು ಒಂದು 7 ಲಕ್ಷ ರೂಪಾಯಿ ಉಳಿತು ರೀ. ಒಟ್ಟು 7,25,000 ಏನು ಉಳಿತು ರೀ.
7,25,000 ಬಂತು.
ಹ್ಞೂ.
ಅಂದರೆ ಈಗ ಅಡಿಕೆ ಕೆಡವಿದ್ದು ಎಲ್ಲಿದ್ದು ಮಾಡಿ ಎಲ್ಲ ಮಾಡಿ ಔಷಧಿ ಖರ್ಚು ಇದೆಲ್ಲ ಸೇರಿ.
ಹಾಂ ಹಾಂ, ಎಲ್ಲ. ಹ್ಞೂ. ಹೌದು ಹೌದು.
ಅಂದ್ರೆ ಮತ್ತೆ ಇದನ್ನು ಬಿಟ್ಟರೆ ಮತ್ತೆ ಬೇರೆ ಏನಾರು ಹಾಕಿದ್ರಾ?
ಏನು ಏನು ಏನಿಲ್ಲ ಸರ್, ಏನು ಹಾಕಿಲ್ಲ.
ತಿಪ್ಪೆ ಗೊಬ್ಬರಗಳು ಆಗಲಿ ಅಥವಾ ಈ ಚೀಲ ಗೊಬ್ಬರಗಳು ಅಥವಾ ಸಾವಯವ ಗೊಬ್ಬರ ಅಂತ ಬರ್ತಾರೆ, ಆ ಥರದ್ದು.
ಏನು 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 ಏನಿಲ್ಲ ರೀ. ಈ ವರ್ಷ ಭೂಮಿ ಪವರ್ ಹಾಕಿದ್ದಿಲ್ಲ ರೀ.
ಹಾಂ, ಭೂಮಿ ಪವರ್ ಅದು ಗ್ರೀನ್ ಪ್ಲಾಂಟ್ ಪ್ರಾಡಕ್ಟೇ ಉಪಯೋಗ ಮಾಡ್ತಾಯಿದ್ರಿ, ಬಿಟ್ಟರೆ ಬೇರೆ ಏನೂ ಬಳಸಿಲ್ಲ.
ಈ ವರ್ಷ ಭೂಮಿ ಪವರ್ ಹಾಕೇನಿ ರೀ ಈ ವರ್ಷ. ಹ್ಞೂ, ಅದು ಹ್ಞೂ. ಏನು ಮಾಡಿಲ್ಲ.
ಹಾಂ, ಯಾಕಂದ್ರೆ ಈಗ ನೀವು ಆಲ್ರೆಡಿ ಆರನೇ ವರ್ಷ ಬಳಕೆ ಮಾಡಿದೆ ಅಂತ ಹೇಳಿದ್ರಿ, ಖುಷಿ ಆಗೈತೆ ಅಂತ ಹೇಳಿದ್ರಿ.
100ಕ್ಕೆ 100 ಕರೆ ಐತಿ. ಹೌದು.
ಜೊತೆಗೆ ಈಗ 8 ಲಕ್ಷ ರೂಪಾಯಿ ತನಕ ಬೆಳೆ ತಗೊಂಡಿರಿ.
ಹ್ಞೂ.
ಈಗ ಇದೇ ಲೆವೆಲ್ಲಿಗೆ ಕಾಯ್ಕೊಂತ ಇದೆ. ಹಿಂದೆ ಎಷ್ಟು ಬರ್ತಾಯಿತ್ತು ಸರ್ ನಿಮ್ಮದು ನಾರ್ಮಲ್ ಆಗಿದ್ದಾಗ, ನೀವು ಗ್ರೀನ್ ಪ್ಲಾಂಟ್ ಬಳಸದೇ ಇದ್ದಾಗ?
ಹೌದು. ಕಾಟ ಕೊಟ್ಟಿದ್ದೆ ಸರ್ ಮೊದ್ಲು.
ಹಾಂ
ಒಂದು ವರ್ಷ 55 ಬಂತು, ಒಂದು ವರ್ಷ 60 ಬಂತು, ಒಂದು ವರ್ಷ ಮತ್ತು 58 ಬಂತು.
ಹಾಂ ಹಾಂ, ಕ್ವಿಂಟಲ್.
ಹ್ಞೂ, ಕ್ವಿಂಟಲ್ ಅಡಿಕೆ ಹಸಿ ಅಡಿಕೆ.
ಹಾಂ, ಹಸಿ ಅಡಿಕೆ. ಹಾಂ,
ಆಮೇಲೆ ಇದು ಮಾಡಾಕತ್ತಿದ್ದ ಒಂದು 120 ಎಕರೆ ಹೋಗೈತ್ರಿ ಸರ್ ಒಟ್ಟು.
120 ತನಕ ಬಂತು.
ಅದ ಲೆವೆಲ ಕಾಯ್ಕೊಂಡ ಹೊಂಟದ್ರಿ ಈಗ 120.
ಈಗ 120 ತನಕ ಪ್ಲಸ್ ಆಗೈತೆ. ಅಂದ್ರೆ ನಿಮಗೆ 60 ಬಂದದ್ದು ಈಗ ಡಬಲ್ ಆಯಿತು ಅಂತ ಆಯ್ತು.
ಹ್ಞೂ. ಹ್ಞೂ, ಹೌದು.
ಈಗ ಈ ವರ್ಷದ ಲೆಕ್ಕಾಚಾರ ಮಾಡಿದ್ರೆ ನಿಮ್ಮ ಗಿಡದಲ್ಲಿ ಗರ್ಭಗಳ ನೋಡಿದರೆ ಗರ್ಭ ಅದ್ಭುತ ಗರ್ಭ ಇದೆ ಗಿಡದ್ದು.
ಹ್ಞೂ. ಹೌದು ಹೌದು ಸರ್.
ಮೇಲೆ ನೋಡ್ರಿ ಅಷ್ಟು ಗೊನೆ ಇದೆ, ಅದು ಗೊನೆ ಇದ್ರೂ ಸಹಿತ ಗರ್ಭ ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಹ್ಞೂ. ಹ್ಞೂ. ಹೌದು ಸರ್.
ಅದರ ಅಡಿಕೆ ಕೆಡವೋದಿದೆ, ಇನ್ನೂ ಸಾಕಷ್ಟು ಅಡಿಕೆ ಕೆಡವೋದಿದೆ.
ಹೌದು.
ಅದ್ರ ಜೊತೆಗೇನೆ ನೋಡ್ರಿ ಪ್ರತಿಯೊಂದು ಗಿಡನ ಅಬ್ಸರ್ವ್ ಮಾಡಿದ್ರೆ ಪ್ರೇಕ್ಷಕರಿಗೆ ನೋಡ್ತಾರಂತ ಪ್ರೇಕ್ಷಕರು ಅಬ್ಸರ್ವ್ ಮಾಡ್ಬೇಕು ಇದನ್ನ. ಈಗ ಈ ಗರ್ಭ ನೋಡ್ರಿ ಗಿಡದ್ದು ಎಷ್ಟು ಚೆನ್ನಾಗಿದೆ. ಜೊತೆಗೆ 28 ವರ್ಷದ ತೋಟ ಅಂತಾರೆ, 24 ವರ್ಷದ ತೋಟ, 24 ವರ್ಷದ ತೋಟ ಅಂದ್ರೆ ನಂಬಕ್ಕಾಗ್ತಿಲ್ಲ. ಅಂದರೆ ಹೈಟು ಸಹಿತ ಭಾಳ ಕಡಿಮೆ. ಇದಕ್ಕೆ ನಾವು ಹೇಳೋದು ಕಿರಿಗಣ್ಣು ಅಂತೇಳಿ. ಈಗ ನಾನು ಈ ಬಡ್ಡೆ ಮೇಲೆ ತೋರಿಸ್ತಾ ಇದ್ದೀನಿ ನೋಡ್ರಿ, ಅಬ್ಸರ್ವ್ ಮಾಡಿರಿ. ಈ ಬಡ್ಡೆ ಜೊತೆಗೆ ಇರುವಂಥ ಕಣ್ಣುಗಳೆಲ್ಲ ಬರ್ತಾವಲ್ಲ, ಸಣ್ಣ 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 ಕಣ್ಣಿದೆ. ಇಂಥ ಒಂದು ಅಡಿಕೆ ಭಾಳ ಸೂಕ್ತ. ನಮ್ಮ ರೈತರು ಇವತ್ತು ಬೀಜ ಅದು ಇದು ಅಂತ ಹುಡುಕ್ತಿರ್ತಾರಲ್ಲ, ಎಂತೆಂಥದ್ದು ಸುಮ್ಮನೆ ಸಸಿಗಳು ತಂದು ಹಾಕೊಂಡ್ಬಿಡ್ತಾರೆ. ಅದರಿಂದ ಒಂದು ಒಳ್ಳೆ ತಳಿಗಳನ್ನು ನಾವು ಆಯ್ಕೆ ಮಾಡಿಕೊಂಡು ಲೋಕಲ್ ರೈತರ ತಾನೇ ಮತ್ತು ಆರ್ಗ್ಯಾನಿಕ್ ಬೇಸಲ್ಲಿ ಇರುವಂಥ ರೈತರ ಜೊತೆಗೆ ನಾವು ಆದಷ್ಟು ಬೀಜಗಳನ್ನ ಆಯ್ಕೆ ಮಾಡಿಕೊಂಡು ಸಂಪೂರ್ಣ ನೋಡಿ ಮಾಡಿ ಕನ್ಫರ್ಮ್ ಮಾಡ್ಕೊಂಡು ತೊಗೋಬೇಕಾಗತ್ತೆ. ವರ್ಷಕ್ಕೆ ವರ್ಷ ಇಳುವರಿನ ಈಗ ಆಲ್ರೆಡಿ ಪ್ಲಸ್ ಮಾಡ್ಕೊಂಡಿದ್ದಾರೆ. ಜೊತೆಗೆ ಇಷ್ಟು ಚೆನ್ನಾಗಿರುವಂಥ ಗಿಡ ಎಲ್ಲೂ ಒಂದು ರೋಗದ ಸೂಚನೆ ಕಾಣ್ತಿಲ್ಲ, ಇದು ಗ್ರೀನಿಶ್ ಆಗಿ ಕಾಣ್ತಿದೆ. ಇಂಥ ಮಳೆ ಆದರೂ ಸಹಿತ ಇಷ್ಟು ದಿವಸ ಅಡಿಕೆ ಕೆಡುವುದು ಲೇಟ್ ಆಗಿದ್ರು ಸಹಿತ ಗಿಡದಲ್ಲಿ ಎಲ್ಲೂ ಏನೂ ಡಿಫ್ರೆನ್ಸ್ ಕಾಣ್ತಾ ಇಲ್ಲ. ಮತ್ತು ಮೇಲೆ ಇರುವಂಥ ಗರ್ಭನೂ ಅಷ್ಟೇ ಆರೋಗ್ಯವಾಗಿ ಗರ್ಭನೂ ಕಾಣ್ತಿದೆ ಮತ್ತು ಗೊನೆಗಳು ಬಂದಿದ್ದಾವೆ. ಸರ್, ಈಗ ಸಂಗಣ್ಣರ ತಾವು ಈಗೇನು ಹೇಳಿದ್ರ ವಿಷಯ, ನಮ್ಮ ಎಲ್ಲ ರೈತರು ಇವತ್ತು ವಿಡಿಯೋ ಮೂಲಕ ಸಾಕಷ್ಟು ಜನ ರೈತರು ಮಾಧ್ಯಮದ ಮೂಲಕ ನಮ್ಮ ಕಾಂಟ್ಯಾಕ್ಟ್ ಬರ್ತಾ ಇದ್ದಾರೆ ಅಂತ ಎಲ್ಲ ರೈತರು ತಾವು ಹೇಳ್ಬೇಕಾಯ್ತು ಏನು ವಿಷಯ, ಇಂಥ ಇಂಪಾರ್ಟೆಂಟ್ ವಿಚಾರ ಏನು ಹೇಳ್ಬೋದು?
ಹೌದು. ಎಲ್ಲ ಇದನ್ನ ವಿಷ ಹೊಡೆಯೋದು ಬಿಟ್ಟು ಇದನ್ನ ಆರ್ಗ್ಯಾನಿಕ್ ಉಪಯೋಗ ಮುಂದೆ ವರ್ಷ ಹೋರಿ ಜನ.
ಪಾಯ್ಸನನ್ನು ವಿಷ ಸಂಪೂರ್ಣ ಕೆಮಿಕಲನ್ನು ಬಿಟ್ಟು ಆರ್ಗ್ಯಾನಿಕ್ ವೇಗಳನ್ನು ಆಯ್ಕೆ ಮಾಡಿಕೊಂಡ್ರು.
ಪಾಯ್ಸನ್ ಬಿಟ್ಟು ಎಲ್ಲ ಕೆಮಿಕಲ್ ಬಿಟ್ಟು ಆರ್ಗ್ಯಾನಿಕ್ ಮಾಡ್ಕೊಂತ ಹೋದ್ರೆ ಪಾಡು.
ಈಗ ಗ್ರೀನ್ ಪ್ಲಾಂಟ್ ಪ್ರಾಡಕ್ಟನ್ನು 6 ವರ್ಷದಿಂದ ಬಳಕೆ ಮಾಡ್ತಾಯಿದ್ರಿ, ತಮಗೆ ಖುಷಿ ಆಗೈತಾ? ಪರ್ಸ್ನಲಾಗಿ ಖುಷಿ ಆಗೈತಾ?
ಏ ಖುಷಿ ಆಗೈತೆ ಸರ್. ಹ್ಞೂ.
ಬೇರೆ ರೈತರಿಗೂ ಹೇಳ್ಬೋದಲ್ಲ ಯಾ ಧೈರ್ಯವಾಗಿ?
ಹೇಳ್ಬೋದು ಹೇಳ್ಬೋದು.
ಧೈರ್ಯ.
ಹ್ಞೂ.
ಸರ್, ಈಗ ನೀವು 4 ಲಕ್ಷ ಕೊಡುವಂಥ ತೋಟ ಇವತ್ತು ನೀವು ಸ್ವಂತ ಮಾಡಿದ ಮೇಲೆ ಎಷ್ಟಕ್ಕಾಯಿತು ಅಂದ್ರಿ?
8 ಲಕ್ಷಕ್ಕೆ ಆಗೈತೆ.
8 ಲಕ್ಷಕ್ಕಾಗಿದೆ. ನಿಮ್ಮ ಖರ್ಚೆಲ್ಲ ತೆಗೆದು 8 ಲಕ್ಷ ನಿಮಗೆ ಆಗ್ತಾಯಿದೆ ಈಗ ಆಲ್ರೆಡಿ.
ಹ್ಞೂ. ಹ್ಞೂ.
ಅಂದರೆ ನಿಮಗೆ 4 ಲಕ್ಷ ಕೊಡೋಂಥ ತೋಟ 8 ಲಕ್ಷಕ್ಕೆ ಐತೆ, ಡಬಲ್ ಆಯಿತು.
ಹೌದು.
ಆದಾಯದಲ್ಲೂ ಡಬಲ್ ಆಯಿತು. ಖರ್ಚೆಲ್ಲ ಲೆಕ್ಕಾಚಾರ ಮಾಡಿದ್ರೆ ಹೆಂಗೆ ಅನಿಸುತ್ತೆ ನಿಮಗೆ?
ಖರ್ಚು 1 ಲಕ್ಷ ರೂಪಾಯಿ ಹೋಗುತ್ತೆ ಸರ್.
ನೀವು ಅಡಿಕೆ ಕೆಡವೋದು, ಬೇಯಿಸೋದು ಎಲ್ಲ ಹಿಡಿದು ಪ್ಲಸ್ ನಮ್ಮ ಔಷಧಿ ಖರ್ಚು ಮಾಡಿ ಎಲ್ಲ ಸೇರಿ 1 ಲಕ್ಷ ಆಗುತ್ತೆ.
1,10,000, 1,10,000, 20,000 ಹೋಗ್ತದೆ.
ಅಂದಾಜು ನೀವು 4 ಲಕ್ಷ ಅದಕ್ಕೆ ತೋಟಕ್ಕೆ ಹೋಗಿ ಕೊಟ್ಟಿದ್ರು ಸಹಿತ ಇಲ್ಲಿ 1 ಲಕ್ಷ ಖರ್ಚಿಗೆ ಹೋದ್ರೆ 5 ಲಕ್ಷ ಹೋತು, ಇನ್ನು 3 ಲಕ್ಷ ಹೆಚ್ಚುವರಿಯಾಗಿ ಸಿಗುವಂಥದ್ದು.
ಹ್ಞೂ,
ಅಂದರೆ ನಿಮಗೆ ಏನು ಬರಲಾರ್ದು ದುಡ್ಡು.
ಹೌದು. ಹ್ಞೂ
ಆಲ್ರೆಡಿ 3 ಲಕ್ಷ ಎಲ್ಲ ಖರ್ಚು ತೆಗೆದು ಉಳಿತಕ್ಕಂಥದ್ದು 3 ಲಕ್ಷ ರೂಪಾಯಿ ಹೆಚ್ಚುವರಿ ಆದಾಯನ ನೀವು ಆಲ್ರೆಡಿ ತೊಗೊತಾ ಇದ್ರಿ.
ಹ್ಞೂ
ಈಗ ನಮ್ಮ ಸಂಗಣ್ಣರಿಗೂ ಸಹಿತ ಸಾಕಷ್ಟು ನೀವು ಸಪೋರ್ಟ್ ಮಾಡ್ತಾ ಹೇಳಿಕೊಟ್ಟು ಅವರಿಗೆ ವಿಚಾರಗಳನ್ನ ಮಾಡಿದ್ರಿ ಮತ್ತು ನಿಮ್ಮ ತೋಟನೂ ಮಾಡಿದಿರಿ. ಸಂಗಣ್ಣರು ಹೇಳಿದಂಥ ವಿಚಾರದಲ್ಲೇ ಈಗೇನು ಕೈ ಹಿಡ್ಕೊಂಡ್ರೆ ಏನು ರೀ ಅದು?
ಸರ್ ಇದು ಅಡಿಕೆ ಹಿಂಗಾರ ಸರ್.
ಹಿಂಗಾರ ಅಂತಾರಲ್ಲ, ಇದು ನೋಡ್ರಿ ಎಷ್ಟು ಚೆನ್ನಾಗಿದೆ ಸರ್.
ಇದು ಸರ್ ಇದು.
ಈ ಥರ ಈಗ ಥರ ಹಿಂಗಾರುಗಳಲ್ಲಿ ಏನಾದ್ರು ನಾವು ಬದಲಾವಣೆ ಆದರೆ ಒಂದು 12ರಿಂದ 15 kg ಗೊನೆ ಬರುತ್ತೆ ರೀ ಇದು. ಆ ಥರದಲ್ಲೇ ನೀವು ಒಂದು ಗೊನೆ ಹೇಳಿದ್ರಿ ನನಗೆ, ಒಂದು ಗೊನೆಯಿಂದ ಎಷ್ಟು ಒಣ ಅಡಿಕೆ ಬರ್ತೈತೆ ಅಂತ ಹೇಳಿದ್ರಿ ಸರ್ ನಿಮ್ದ್ರಾಗ?
1.25 kg ಬರುತ್ತೆ ರೀ.
1.25 kg ಒಂದು ಗೊನೆಯಲ್ಲೇ. ನಿಮ್ದು ಎಷ್ಟು ಗೊನೆ ಬರ್ತದವು ಒಂದು ಗಿಡದಲ್ಲೇ?
ಒಂದು 1.5, 1.25 ಅಂತ ಮೂರು ಮೂರು ಬರ್ತಾವೆ.
3 ಗೊನೆ ಬರ್ತದವು. ಅಂದ್ರೆ ನಿಮಗೆ 1.5 kg ಹಿಡ್ಕೊಂಡ್ರೆ ನಾವು 3ಕ್ಕೆ 4.5 kg ಬಂತು.
ಹ್ಞೂ, 4
ಅವರೇಜಾಗಿ 4 kg 4.5 kg ಸಿಗ್ತದೆ ನಿಮ್ಮದು ಒಣ ಅಡಿಕೆ ಒಂದು ಗಿಡದಲ್ಲಿ ಬರ್ತಾ ಇದೆ ಆಲ್ರೆಡಿ.
ಆಕತ್ತೆ ಆಕತ್ತೆ ಆಕತ್ತೆ.
ಮಿನಿಮಮ್ ಖರ್ಚಲ್ಲೇ ಹೆಚ್ಚು ಲಾಭ ಆಲ್ರೆಡಿ.
ಹ್ಞೂ,
ಹಂಗಾರೆ 3 kg ಅಡಿಕೆ ಹಿಡ್ಕೊಂಡ್ರೆ ನಾವು ಅಥವಾ 4.5 kg ಅಂತ ಹಿಡ್ಕೊಂಡ್ರೆ ರೇಟ್ ಇವತ್ತಿನ ರೇಟ್ ಎಷ್ಟೇ ಸರ್?
ಇವತ್ತು ರೇಟ್ 48 ಹಿಂಗೈತೆ ಸರ್.
48 ರೂಪಾಯಿ, 50 ರೂಪಾಯಿ, 50 ರೂಪಾಯಿ ಹಿಡ್ಕೊಂಡ್ರೆ 50 ರೂಪಾಯಿ ಹಿಡ್ಕೊಂಡ್ರೆ 3.5 4.5 kg ಅಂತ 4 kg ಹಿಡ್ಕೊಂಡ್ರೆ 4 kg ಹಿಡ್ಕೊಂಡ್ರೆ 5 ನಾಲ್ಕಲ್ಲ 20, 2000 ರೂಪಾಯಿ ಆಯಿತು.
ಹ್ಞೂ, 500 ರೂಪಾಯಿ. ಹ್ಞೂ,
ಈಗ ನಾವು ಖರ್ಚು ಮಾಡ್ತಾ ಇರೋದು ಎಷ್ಟೊಂದು ಗಿಡಕ್ಕೆ? ನೀವು ಅವರೇಜ್ ಗಿಡ ತೆಗೆದಿರಲ್ಲ ಲೆಕ್ಕ,
ನಾವು ಎಲ್ಲ ಲೆಕ್ಕ ಖರ್ಚು
ಈಗ ಅವರೇಜ್ ಗಿಡದ ಲೆಕ್ಕ ಡಿವೈಡ್ ಮಾಡಿದ್ರೆ ನಿಮ್ದು ಅಮೌಂಟು ಎಷ್ಟಾಗುತ್ತೆ?
ಒಟ್ಟು 60 ರೂಪಾಯಿ ಬರ್ತದೆ ಎಲ್ಲ ಇದು ಖರ್ಚು ಅದ್ರದ್ದು 60 70 ರೂಪಾಯಿ ಬರ್ತದೆ ಒಟ್ಟು ಖರ್ಚು.
70 ಬರ್ತದೆ ಒಂದು ಗಿಡಕ್ಕೆ.
ಹ್ಞೂ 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 ಹ್ಞೂ
ಅಂದ್ರೆ ತೆಂಗು ಅಡಿಕೆ ಎಲ್ಲ ಸೇರ್ ಮಾಡಕತ್ತೀರಿ ನೀವು ಇದ್ರಾಗ. ಈ ತೆಂಗಿನ ಗಿಡಕ್ಕೂ ಹಾಕಿರಿ ನೀವು. ಮತ್ತು ತೆಂಗಿನ ಗಿಡದಲ್ಲಿ ಏನು ಬದಲಾವಣೆ ನೋಡಿದ್ರಿ?
ತೆಂಗಿನ ಗಿಡದಲ್ಲಿ ಕಾಯಿ ಒಟ್ಟು ಇಟಿಟ ಬಿಡೋರಿ ಅವು.
ಈ ತೆಂಗಿನಕಾಯಿ ಕಾಯಿನ ಬಿಡ್ತಿದ್ದಿಲ್ಲ ನೀವು ಸೈಜು?
ಬಿಡ್ ಅದಕ್ಕೂ ಉಪಯೋಗ ಹುಟ್ಟಿದ್ದಿಲ್ಲ ಸರ್ ಅವು.
ಹಾಂ
ಈಗೆಲ್ಲ ಪಿಂಡ್ ಆಗ್ಯಾವ್ರಿ ಕಾಯಿ ಎಲ್ಲ, ಸೈಜ್ ಬರ್ತದೆ ರೀ.
ಹಾಂ ಹಾಂ ಸೈಜ್ ಬರ್ತೈತಿ. ಹಾಂ ಹಾಂ ನೋಡಿರಿ ಎಷ್ಟು ಚೆನ್ನಾಗಿದಾವೆ ಕಾಯಿ.
5 ರೂಪಾಯಿಗೆ ಒಂದು ಕಾಯಿ ಕೇಳ್ತಿದ್ರು ಸರ್ ಅವನು.
ಹಾಂ ಹ್ಞೂ ರೀ,
ಇವು ಎಳ್ಗಾಯಿ ಕೊಟ್ಟರು. ಈಗ 12 ರೂಪಾಯಿ 13 ರೂಪಾಯಿ ಕೇಳ್ತಾರೆ ರೀ.
ಅವರೇ ತಗೊಂಡು ಹೋಗ್ತಾರೆ ಈಗ.
ಹ್ಞೂ ಸರ್.
ಹಾಂ ಹಾಂ ಅವರೇ ಕಟಿಂಗ್ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಹಾಂ, ಎಷ್ಟು ಗಿಡ ಅದಾವೆ ರೀ ತೆಂಗು?
ಇವು 32 ಅದಾವೆ ಸರ್.
32. ಅಂದ್ರೆ ತೆಂಗಿನ ಕಾಯಿಯಲ್ಲೂ ಇಳುವರಿ ಜಾಸ್ತಿ ಆಗೈತಾ?
ಹೌದು ಹೌದು, ಆಗೈತೆ.
ಎಷ್ಟು ಇಳುವರಿ ಜಾಸ್ತಿ ಆಗೈತೆ ಸರ್ ನಿಮ್ಮದು?
ಇದು 75% ಹೆಚ್ಚಿಗೆ ಐತೆ ಸರ್. ಹ್ಞೂ ಹ್ಞೂ ಕಾಯಲ್ಲಿ ಸೈಜು ಬರ್ತದೆ ಅದರ ಮತ್ತು ಅದ ಇದನ್ನ ಮತ್ತು ಇದಾದ ಸರ್.
75% ಇಳುವರಿ ಜಾಸ್ತಿ ಆಗಿದೆ ತೆಂಗಿನಕಾಯಲ್ಲೂ ಸಹಿತ. ಸೈಜು ಬರ್ತಾ ಇದೆ.
ಅವಾಗ ಇಟ್ಟ ಬಿಡೋದಲ್ಲ, ಎದಕ್ಕೂ ಉಪಯೋಗ ಮಾಡ್ತಿದ್ದಿಲ್ಲ ರೀ ಕಾಯಿ ಅವಾಗ.
ಹಾಂ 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 ಹ್ಞೂ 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 ಸುನೀಲ್ ಅವರ ನಿಮ್ಮ ಗೈಡೆನ್ಸ್ ಮೇಲೆ ಅವ್ರು ತೋಟ ಮಾಡಿದ್ರೆ ಏನು ಹೇಳಕ್ಕೆ ಇಂಟ್ರೆಸ್ಟ್ ಪಡ್ತೀರಿ ತಾವು?
ಈಗ 75% ಹೆಚ್ಚಿಗೆ ಬರುತ್ತೆ, ಇಳುವರಿ ಹೆಚ್ಚಿಗೆ ಬರುತ್ತೆ.
ಇಲ್ಲ ಸರ್, ನಾನು ಬಂದ ಅವಾಗಿದ್ದಕ್ಕಿಂತನೂ ಇವಾಗ ಭಾರಿ ಚೆನ್ನಾಗಿದೆ ಸರ್ ತೋಟ.
ಹ್ಞೂ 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 ನೋಡ್ರಿ ಎಷ್ಟು ಚೆನ್ನಾಗಿದ್ದಾವೆ.
ಈರುಳ್ಳಿ ಇಳುವರಿನೂ ಜಾಸ್ತಿ ಐತೆ ಸರ್.
ಆಮೇಲೆ ಗರ್ಭನೂ ಚೆನ್ನಾಗಿದೆ ಗಿಡದ್ದು.
ಗೊನೆನೂ ಚೆನ್ನಾಗೈತೆ ಸರ್.
ಎಲ್ಲೂ ಒಂದು ಗಿಡದಲ್ಲೂ ಗರ್ಭದ ಪ್ರಾಬ್ಲಮ್ ಇಲ್ಲ. ಮತ್ತು ಹೊಡಿ ಫುಲ್ ಹೊಡಿ ಬರ್ತಾ ಇದೆ ಎಲ್ಲ. ಮತ್ತು ಹೊಸದಾಗಿ ಪ್ರತಿಯೊಂದು ಗಿಡದಲ್ಲೂ ಆರೋಗ್ಯಯುತವಾದಂಥ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಸುನೀಲ್ ಅವರ ಮತ್ತು ಸಂಗಣ್ಣರ ಇಬ್ಬರು ನಮಗೆ ಸಪೋರ್ಟ್ ಮಾಡಿ ಸಾಕಷ್ಟು ಜನರಿಗೆ ಇಲ್ಲಿ ಸಾಕಷ್ಟು ಜನರಿಗೆ ಗ್ರೀನ್ ಪ್ಲಾಂಟ್ ಪ್ರಾಡಕ್ಟನ್ನು ಮುಟ್ಸೋಕೆ ಪ್ರಯತ್ನ ಮಾಡ್ತಾರೆ. ಮತ್ತು ತಮ್ಮ ತೋಟದಲ್ಲೇ ಸಾಕಷ್ಟು ಪ್ರಾಕ್ಟಿಕಲಾಗಿ ಬಳಕೆ ಮಾಡಿ ಅನುಭವ ತೊಗೊಂಡು ಅನುಕೂಲ ಮಾಡ್ಕೊಂಡಂಥವ್ರು ಇಬ್ಬರು ರೈತರು. ನಿಮ್ಮದು ಏನು ಇಳುವರಿ ಡಬಲ್ ಆಗಿದೆ, ಇವ್ರದ್ದು ಇಳುವರಿ ಡಬಲ್ ಆಗಿದೆ. ಇಬ್ಬರು ಸಹಿತ ಡಬಲ್ ಆಗಿ ಸಕ್ಸಸ್ಫುಲ್ ಆದಂಥ ಇಬ್ಬರು ರೈತರು ಸೇರಿ ನಮಗೆ ಚರ್ಚೆ ಮಾಡಿ ಅವಕಾಶ ಕೊಟ್ಟಿದ್ರಿ. ಇದು ನೂರಾರು ಜನರಿಗೆ, ಸಾವಿರಾರು ಜನರಿಗೆ ಒಂದು ದಾರಿದೀಪ ಆಗುತ್ತೆ ಈ ವಿಡಿಯೋ. ಆ ಮೂಲಕ ನಿಮಗೆ ಇನ್ನೂ ಸಹಿತ ನಿಮ್ಮ ಇಳುವರಿ ಇನ್ನೂ ಪ್ಲಸ್ ಆಗಲಿ, ಇನ್ನೂ ದೇವರ ಚೆನ್ನಾಗಿ ನಿಮ್ಮ ಬೆಳೆನ ಇನ್ನೂ ಚೆನ್ನಾಗಿ ಇಳುವರಿ ಆಗಲಿ ಅಂತ ಹೇಳ್ತಾ ನಮ್ಮ ನಿರಂತರವಾದಂಥ ಸೇವೆ ನಿಮಗೆ ಇದ್ದೇ ಇರುತ್ತೆ. ನಾವು ನಿರಂತರ ನಿಮ್ಮ ಜೊತೆಗೆ ಇರ್ತೇವೆ. ನೀವು ನಮ್ಮ ರೈತರ ಜೊತೆಗೆ ಸಾಕಷ್ಟು ಜನರಿಗೆ ಅನುಕೂಲ ಮಾಡಿಕೊಡ್ರಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.